ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ಉಮಾಶಂಕರ್, VEagle Eyes TV YouTuber. ನಾನೀಗ ಬಂದಿದ್ದೀನಿ ಪ್ಯಾಲೇಸ್ ಗ್ರೌಂಡ್ ನಲ್ಲಿರುವಂತಹ ತ್ರಿಪುರ ವಾಸಿನಿ ಒಂದು ಗ್ರೌಂಡ್ ಅಲ್ಲಿ ಬಂದಿದ್ದೀನಿ. ಇಲ್ಲಿ ಒಂದು ಆನ್ಯುವಲ್ 50ನೇ ವರ್ಷದ ಕೇಕ್ ಶೋ ಇದೆ ಕೂಡ. ಕೇಕ್ ಶೋ ಅಲ್ಲಿ ಏನೇನಿದೆ ಮತ್ತೆ ಯಾವ ತರ ಇದೆ ಇಲ್ಲಿ ಒಂದು ಕೇಕ್ ಶೋ ನೋಡ್ಕೊಂಡ್ ಬರೋಣ. ಮತ್ತೆ ಇಲ್ಲಿ ಬಂದಂತ ಪ್ರೇಕ್ಷಕರು ಏನ್ ಹೇಳ್ತಾರೆ ಈ ಒಂದು ಕೇಕ್ ಶೋ ಬಗ್ಗೆ, ಬನ್ನಿ ನೋಡೋಣ, ಕೇಳೋಣ ಬನ್ನಿ ಫ್ರೆಂಡ್ಸ್, ನನ್ನೆಲ್ಲ ವೀಕ್ಷಕರೇ. ಮತ್ತೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಈ VEagle Eyes ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಮಗದಷ್ಟು ವಿಡಿಯೋನ ಹಾಕಿದ್ರು ನನಗೂ ಕೂಡ ಸ್ಪಿರಿಟ್ ಸಿಗುತ್ತೆ. ನೋಡಿ ಫ್ರೆಂಡ್ಸ್, ಎಂಟ್ರಿ ಫೀಸ್ ಬಂದು ಕೇಕ್ ಶೋಗೆ ₹150. ಗೇಟಲ್ಲಿ ಎಂಟ್ರಿ ಆಗಿದ್ದೀನಿ, ಬನ್ನಿ ಒಳಗಡೆ ಹೋಗೋಣ, ಏನೇನಿದೆ ನೋಡೋಣ, ಪ್ರೇಕ್ಷಕರ ಜೊತೆ ಮಾತಾಡೋಣ. Welcome to 2025. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಈ ಒಂದು ಕೇಕ್ ಶೋನ ತೋರಿಸ್ತಾ ಇದ್ದೀನಿ. ಬನ್ನಿ ನನ್ನೆಲ್ಲ ವೀಕ್ಷಕರೇ. ನೋಡಿ ನನ್ನೆಲ್ಲ ವೀಕ್ಷಕರೇ, ಹೇಗಿದೆ ಕ್ರಿಸ್ಮಸ್ ಟ್ರೀ ಎಂಟ್ರೆನ್ಸ್ ಅಲ್ಲಿ.
ಅದಿನ್ನ ಒಳಗಡೆ ಹೋಗಿದ್ಯಪ್ಪ.
ನೋಡಿ ಫ್ರೆಂಡ್ಸ್, ಹೇಗಿದೆ ಕ್ರಿಸ್ಮಸ್ ಟ್ರೀ ಕೇಕ್ ಅಲ್ಲಿ ಮಾಡಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಅಯೋಧ್ಯೆಯಲ್ಲಿರುವಂತಹ ಶ್ರೀರಾಮನ ದೇವಾಲಯ ರೀತಿಯಲ್ಲೇ ಇಲ್ಲಿ ಕೇಕ್ ಕೂಡ ಮಾಡಿದ್ದಾರೆ. ನೋಡಿ ಎಷ್ಟು ಸೊಗಸಾಗಿದೆ ಕೇಕ್ ಅಲ್ಲಿ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಜುರಾಸಿಕ್ ಸ್ವೀಟ್ ಕೇಕ್ ಅಂತ ಹೇಳಿ ನೋಡಿ ನನ್ನೆಲ್ಲ ವೀಕ್ಷಕರೇ, ಯಾವ ರೀತಿ ಮಾಡಿದ್ದಾರೆ ನೋಡಿ. ನೋಡಿ, ಕೇಕ್ ಅಲ್ಲೇ ಮಾಡಿದಂತಹ ಇದು ಚರ್ಚ್ ಕೂಡ ಇದು ಬಹಳ ಸೊಗಸಾಗಿದೆ ನೋಡಿ ನನ್ನೆಲ್ಲ ವೀಕ್ಷಕರೇ. ಕೆಂಪೇಗೌಡರ ಸ್ಟ್ಯಾಚು ಕೂಡ ಕೇಕ್ ಅಲ್ಲಿ ಮಾಡಿದ್ದಾರೆ ನೋಡಿ ನನ್ನೆಲ್ಲ ವೀಕ್ಷಕರೇ.
ಶೂ ನೋಡಿ.
ಕೆಂಪೇಗೌಡರು, ನಾಡಪ್ರಭು ಕೆಂಪೇಗೌಡರ ಒಂದು ಸ್ಟ್ಯಾಚು ಕೂಡ ಒಂದು ಕೇಕ್ ಅಲ್ಲಿ ಮಾಡಿದ್ದಾರೆ. ಬಾಲಿವುಡ್ ಶೋ ಸ್ಟಾಪರ್ ಕೇಕ್ ಅಂತ ಹೇಳಿ ನೋಡಿ, ಬಹಳ ಸೊಗಸಾಗಿ ಮಾಡಿದ್ದಾರೆ.
ಹೌಸ್ ಆಫ್ ಫಾರ್ಚೂನ್ ನೋಡಿ, ಇದೊಂಥರ ಸ್ವೀಟ್ ಕಾರ್ಡ್ಗಳಲ್ಲಿ ಮಾಡಿದಂತಹ ತರ ಇದೆ ನೋಡಿ ಫ್ರೆಂಡ್ಸ್. ಬಹಳ ಸೊಗಸಾಗಿದೆ. ನನ್ನೆಲ್ಲ ವೀಕ್ಷಕರು ಕಣ್ತುಂಬಿಸ್ಕೊಬೇಕಾಗಿ ವಿನಂತಿ. ಒನ್ ಪೀಸ್ ವಯಾಜ್ ಕೇಕ್ ಅಂತ ಹೇಳಿ ನೋಡಿ, ಎಷ್ಟು ಸೊಗಸಾಗಿ ಮಾಡಿದ್ದಾರೆ. ಇದೊಂಥರ ಕರಾಟೆಯಲ್ಲಿ ನಿಂತಿರೋ ತರ ಇದೆ ನೋಡಿ ಫ್ರೆಂಡ್ಸ್. ಕರಾಟೆ ಆಡೋದಕ್ಕೆ ನಿಂತಿದ್ದಾರಲ್ಲ, ಆ ತರ ಇದೆ ನೋಡಿ ಫ್ರೆಂಡ್ಸ್. ಜಿಂಕೆ ರೀತಿಯಲ್ಲಿ ಕೇಕ್ ಮಾಡಿದ್ದಾರೆ ನೋಡಿ ನನ್ನೆಲ್ಲ ವೀಕ್ಷಕರೇ. ಮಧುಬಾನಿ ವೆಡ್ಡಿಂಗ್ ಬಿಸ್ಕೇಕ್ ಅಂತ ಹೇಳಿ ನೋಡಿ, ಬಹಳ ಸೊಗಸಾಗಿ ಮಾಡಿದ್ದಾರೆ ಇದು ಕೂಡ. ನೋಡಿ, ಚಾಕ್ಲೇಟ್ ಅಲ್ಲೇ ರಾಣಿ ತರ ಕೇಕ್ ಮಾಡಿದ್ದಾರೆ ನೋಡಿ ನನ್ನೆಲ್ಲ ವೀಕ್ಷಕರೇ. ರಾಯಲ್ ಐಸಿಂಗ್ ಡ್ರೀಮ್ ಕೇಕ್ ಅಂತ ಹೇಳಿ ಇದೊಂಥರ ಚೆನ್ನಾಗಿದೆ ನೋಡಿ ನನ್ನೆಲ್ಲ ವೀಕ್ಷಕರೇ, ಕಣ್ತುಂಬಿಸ್ಕೊಬೇಕಾಗಿ ವಿನಂತಿ. ನೋಡಿ ನನ್ನೆಲ್ಲ ವೀಕ್ಷಕರೇ, ಗ್ಲಾಸ್ ಹೌಸ್ ಅಲ್ಲಿ ಕೇಕ್ ಮಾಡಿದ್ದಾರೆ ನೋಡಿ, ಬಹಳ ಸೊಗಸಾಗಿದೆ. ಕ್ರಿಸ್ಮಸ್ ಟಾಯ್ ಕೇಕ್ ಅಂತ ಹೇಳಿ ನೋಡಿ, ಈ ಒಂದು ವಿಶೇಷ ಕೂಡ ಒಂದು ಈ ಒಂದು ಕ್ರಿಸ್ಮಸ್ಗೆ ಇದೊಂದು ವಿಶೇಷತೆ ಕೂಡ ನೋಡಿ, ಬಹಳ ಸೊಗಸಾಗಿ ಮಾಡಿದ್ದಾರೆ. ನೋಡಿ, ಅಡ್ವೆಂಚರಸ್ ಕೇಕ್ ಅಂತ ಹೇಳಿ, ಅಡ್ವೆಂಚರ್ ಕೇಕ್ ಅಂತ ಹೇಳಿ ಬಹಳ ಸೊಗಸಾಗಿ ಮಾಡಿದ್ದಾರೆ ನೋಡಿ. The Joker and the Dark Knight cake ಅಂತ ಹೇಳಿ ನೋಡಿ, ಬಹಳ ಸೊಗಸಾಗಿ ಮಾಡಿದ್ದಾರೆ ಇದು ಒಂದು ಕೂಡ. ನೋಡಿ, ಬಾವಿಯಲ್ಲಿ ನೀರ್ ಸೇದೋದು, ಬಾವಿಯಲ್ಲಿ ನೀರ್ ಸೇದೋ ತರ ಬಹಳ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ದಾರೆ ಕೇಕು ಕೂಡ ನೋಡಿ friends. The floral elegance cake ಅಂತ ಹೇಳಿ ನೋಡಿ, ಬಹಳ ಸೊಗಸಾಗಿ ಮಾಡಿದ್ದಾರೆ ಇದು ಕೂಡ ನೋಡಿ.
The colour palette cake ಅಂತ ಹೇಳಿ ಇದೊಂಥರ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. Golden ವ್ಯಾಲೆಟ್ ಕೇಕ್ ಅಂತ ಹೇಳಿ ನೋಡಿ, ಬಹಳ ಚೆನ್ನಾಗಿದೆ. ಇದೊಂಥರ ಮಿಕ್ಕಿ ಮೌಸ್ ತರಾನೇ ಇದೆ ಇದು. ಬಹಳ ಸೊಗಸಾಗಿ ಮಾಡಿದ್ದಾರೆ ನೋಡಿ friends. Arijit and the symphony cake ಅಂತ ಹೇಳಿ ನೋಡಿ, ಒಂಥರ ಸಿಂಗರ್ ಕೂಡ, ಸಿಂಗರ್ ಟೈಪ್ ಅಲ್ಲಿ ಕೇಕ್ ಇದ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಬಹಳ ಚೆನ್ನಾಗಿದೆ. ಇದು ಒಂಥರ ಇದೆ ನೋಡಿ ಫ್ರೆಂಡ್ಸ್. ಸರಂ SM Krishna ಅಂತ ಹೇಳಿ ಇವ್ರು ಬಂದು ನಮ್ಮ ಕರ್ನಾಟಕವನ್ನ ಆಡಿದಂತಹ ಚೀಫ್ ಮಿನಿಸ್ಟರ್ ಕೂಡ. ಇವರ ಮಾದರಿಯಲ್ಲಿ ಕೇಕ್ ಮಾಡಿದ್ದಾರೆ. ಬಹಳ ಸೊಗಸಾಗಿದೆ ನೋಡಿ ನನ್ನೆಲ್ಲ ವೀಕ್ಷಕರು. ನೋಡಿ, ಕೇಕ್ ಶೋ ಅಲ್ಲಿ ಯಾವುದೇ ತಿಂಡು ತಿನಿಸಿ ತಿನ್ನೋದಕ್ಕೆ ಯಾವುದೇ ಒಂದು ಕಮ್ಮಿ ಇಲ್ಲ. ಒಂದಕ್ಕಿಂತ ಒಂದು ಬಹಳ ನೀಟಾಗಿ ಸ್ವಚ್ಛವಾಗಿ ಸ್ಟಾಲ್ಗಳನ್ನ ಹಾಕಿದ್ದಾರೆ ನೋಡಿ ನನ್ನೆಲ್ಲ ವೀಕ್ಷಕರೇ. ತಿಂಡಿ ತಿನಿಸು ತಿನ್ನೋದಕ್ಕೆ, ಕುರ್ ತಿಂಡಿ ತಿನ್ನೋದಕ್ಕೆ ಒಳ್ಳೆ ಜಾಗ ಕೂಡ. ನೋಡಿ, ಇದು ಒಂದು ವಿಶೇಷವಾಗಿದೆ. ಇಲ್ಲೊಂದು ಸ್ಟಾಲ್ ಹಾಕೊಂಡಿದ್ದಾರೆ ನೋಡಿ ನನ್ನೆಲ್ಲ ವೀಕ್ಷಕರೇ, ಬಹಳ ಸೊಗಸಾಗಿದೆ ನೋಡಿ. ಈ ಒಂದು ಕೇಕ್ ಶೋ ಅಲ್ಲಿ ಸ್ಟಾಲ್ ಹಾಕಿದ್ದಾರೆ. ನೂರಾರು ಬಗೆಯ ಸ್ಟಾಲ್ಗಳಿವೆ.
ಕಿತ್ತು ತಂದು ಮನೆಯೊಳಗೆ ಬಿಟ್ಬಿಡುತ್ತೆ. Yummy, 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 quality masala.
ಪುಟ, ನಿನ್ನ ಹೆಸರೇನಪ್ಪ ಪುಟ?
ನನ್ನ ಹೆಸರು ಮನಿತ್. ನಾನು ಬೆಂಗಳೂರಿಂದ ಬರ್ತೀನಿ.
ಓಕೆ, ಇವತ್ತು ಕೇಕ್ ಶೋ ಖುಷಿ ಆಯ್ತಾ?
ತುಂಬಾ ಖುಷಿ ಆಯ್ತು.
ಏನ್ ಯಾವ್ದೊಂದು ಕೇಕ್ ಇಷ್ಟ ಆಯ್ತು ನಿನ್ಗೆ?
ಅಯೋಧ್ಯ ಸ್ಟ್ಯಾಚ್ಯೂದು.
ಅಯೋಧ್ಯೆ ಸ್ಟ್ಯಾಚು ಇಷ್ಟ ಆಯ್ತು. ಓಕೆ, ಬಹಳ ಖುಷಿ ಆಯ್ತು ಹಂಗಾದ್ರೆ.
ಹೌದು, ಅದು ನನ್ಗೆ ಕೇಕ್ ಶೋ ತುಂಬಾ ಚೆನ್ನಾಗಿದೆ. 50th anniversary.
Okay, ಮತ್ತೆ ಏನು ಹೊರಗಡೆ ಇಲ್ಲ, ಇನ್ನ ಏನೇನ್ ತಿನ್ಬೇಕು ಅಂತ ಇದ್ದೆ ನೀನು?
Ice cream.
Ice cream, okay.
Ice cream, both popcorn, snacks, ice cream.
Okay, ಇವೆಲ್ಲ ತಿನ್ಬೇಕು ಅಂತ. ಜಾಲಿ ಜಾಲಿ.
ಜಾಲಿ.
ಮೇಡಮ್, ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಭವಾನಿ ಅಂತ.
ಓಕೆ, ಎಲ್ಲಿಂದ ಬಂದಿದ್ದೀರಾ?
ನಾನು ಬರೋದು ಹಲ್ಸೂರಿಂದ.
ಹಲ್ಸೂರಿಂದ ಬಂದಿದ್ದೀರಾ. ಇವತ್ತು ಕೇಕ್ ಶಾಪ್ ಬಂದಿದ್ದೀರಾ, ಏನ್ ಅನಿಸ್ತು ನಿಮ್ಗೆ? ಮಕ್ಕಳು ಮರಿ ಜೊತೆ ಎಲ್ಲ ಬಂದಿದ್ದೀರಾ, ಫ್ರೆಂಡ್ಸ್ ಜೊತೆ, ಏನ್ ಅನಿಸ್ತು ಮೇಡಮ್ ನಿಮ್ಗೆ?
ಇಲ್ಲ, ತುಂಬಾ ಚೆನ್ನಾಗಿದೆ. ನಾವ್ ಯಾವಾಗ್ಲೂ ಮಿಸ್ಸೇ ಮಾಡಲ್ಲ, ಎವ್ರಿ ಇಯರ್ ಬರ್ತಾ ಇರ್ತೀವಿ. ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾರೆ. ಮೋರ್ ದನ್ ನೋಡೋದು ಸ್ನಾಕ್ಸ್ಗೆ ಬೇಗ ಹೋಗ್ಬೇಕಂತಾರೆ. ಈ ಸತಿ ಚೆನ್ನಾಗಿ ಮಾಡಿದ್ದಾರೆ. ಎಸ್.ಎಂ. ಕೃಷ್ಣ ಅವ್ರದ್ದು ಅಯೋಧ್ಯದು ಸ್ಟ್ಯಾಚು ಮತ್ತೆ ಕ್ರಿಸ್ಮಸ್ ಟ್ರೀ ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಯ್ತು. ಮತ್ತೆ ಸೆಲ್ಫಿ ಎಲ್ಲ ತುಂಬಾ ಸಾಕಷ್ಟು ತಗೊಳ್ತಾ ಇದ್ವಿ, ಎಂಜಾಯ್ ಮಾಡ್ತಾ ಇದ್ವಿ.
ಎಂಜಾಯ್ ಮಾಡಿದ್ರೆ? Okay, thank you.
Thanks.
Madam, ತಮ್ಮ ಹೆಸರು ಹೇಳಿ.
ರತ್ನ ಅಂತ, ಬೆಂಗಳೂರು ಉತ್ತರಳ್ಳಿಯಿಂದ ಬಂದಿರೋದು.
ಓಕೆ.
ಪ್ರತಿ ವರ್ಷ ಬರ್ತೀವಿ, ಆದ್ರೆ ಯಾವಾಗೂ ಶಿವಾಜಿನಗರದಲ್ಲಿ ಇರ್ತಿತ್ತು. ಈ ಸಲ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಇದೆ, ಆದ್ರೂ ಬಂದಿದೀವಿ. ದೂರ ಆದ್ರೂನು ಎಲ್ಲಾನು ಒಂದಕ್ಕಿನ್ನ ಒಂದು ಚೆನ್ನಾಗಿದೆ. ಯಾವ್ದು ಮೇಲೆ ಕೆಳಗೆ ಅಂತ ಹೇಳೋಂಗಿಲ್ಲ, ಸೂಪರ್.
ಓಕೆ, ಅದರಲ್ಲೂ ಯಾವುದು ನಿಮಗೆ ಕೇಕ್ ಇಷ್ಟ ಆಯ್ತು, ಯಾವ ಮಾಡೆಲ್ ಇಷ್ಟ ಆಯ್ತು ನಿಮಗೆ ಇದರಲ್ಲಿ?
ಮಾಡೆಲ್ಲ ಅಯೋಧ್ಯೆನೆ.
ಅಯೋಧ್ಯೆನೆ. Okay, thank you madam.
Okay, thank you.
Madam, ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ವಿನುತಾ ಅಂತ. ಕೇಕ್ ಶೋಗೆ ಆಗಾಗ ಬರ್ತಾ ಇರ್ತೀನಿ. ಮೀನ್ ಎವ್ರಿ ಇಯರ್ ಅಂತ ಬರಲ್ಲ ಅಂದ್ರೂ ಅಟ್ಲೀಸ್ಟ್ ಮೋಸ್ಟ್ ವಿಸಿಟ್ ಮಾಡಿದೀನಿ. ಈ ಸತಿ ಸ್ಪೆಷಲ್ ಐಕಾನ್ ಬಂದು ಕ್ರಿಸ್ಮಸ್ ಮತ್ತೆ ಕ್ರಿಸ್ಮಸ್ ಕೇಕ್ ಮತ್ತೆ ಅಯೋಧ್ಯೆ ಇದೆ.
ಓಕೆ,
ಬೇರೆವೆಲ್ಲ ನಾರ್ಮಲ್ ಇದೆ ಅಂತ ಹೇಳ್ಕೊಳ್ಳೋ, ಮೀನ್ ಸ್ಪೆಷಲ್ ಅಂತ ಅನ್ನಿಸ್ತಿರೋದೇನಿಲ್ಲ. ಅವೆರಡೇ ಹೈಲೈಟ್ ಇದೆ.
ಅಯೋಧ್ಯ ರಾಮನ ಮಂದಿರ.
ಅಯೋಧ್ಯೆ ಮತ್ತೆ ಕ್ರಿಸ್ಮಸ್ ಹೈಲೈಟ್ ಇದೆ.
ಓಕೆ, ಎಂಜಾಯ್ ಮಾಡಿದ್ರೆ ಇವತ್ತು ನೀವು?
ಹಾ, sure.
Okay, thank you madam.
Thank you.
Madam, ತಮ್ಮ ಹೆಸರು?
ಮಂಜುಳಾ ಪುಟ್ಟೇಗೌಡ ಅಂತ ಸರ್.
ಈಗ ಒಂದು ಕೇಕ್ ಶಾಪ್ ಬಂದಿದ್ದೀರಾ, ಏನ್ ಅನಿಸ್ತು ನಿಮ್ಗೆ ಒಂದು ಇವೆಲ್ಲ ಇದು ನೋಡಿ?
ತುಂಬಾ ಚೆನ್ನಾಗಿದೆ. ನೋಡಕ್ಕೆ ಒಂಥರ ಹಬ್ಬದ ಸರ ಸಡಗರ. ಕ್ರಿಸ್ಮಸ್ ನಾಳೆ ಇರೋದ್ರಿಂದ ಸೊ ತುಂಬಾ ಖುಷಿ ಆಗುತ್ತೆ ನೋಡಕ್. ಕೇಕ್ ಶೋಗಳೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಏನು ಅಂದ್ರೆ ರಾಮ ಮಂದಿರ ಮಾಡಿದ್ದಾರೆ, ಅದನ್ನ ನೋಡಕ್ಕೋಸ್ಕರನೇ ನಾನು ಬಂದೆ. ಹೆಂಗ್ ಬಂದಿರ್ಬೋದು ಅಂತ. ತುಂಬಾ ಚೆನ್ನಾಗಿ ಬಂದಿದೆ. ಕೆಂಪೇಗೌಡ್ರನ್ ಮಾಡಿದ್ದಾರೆ, ಕ್ರಿಸ್ಮಸ್ ಟ್ರೀ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ, ತುಂಬಾ ಎಂಜಾಯ್ ಮಾಡಿದ್ವಿ. ಆಮೇಲೆ ಸ್ಟಾಲ್ಗಳು ಹಾಕಿದ್ದಾರೆ, ತುಂಬಾ ಚೆನ್ನಾಗಿ ಶಾಪಿಂಗ್ ಇದೆ. ಸೊ ಎಲ್ಲ ನೋಡ್ಕೊಂಡು ತುಂಬಾ ಎಂಜಾಯ್ ಮಾಡ್ಕೊಂಡ್ ಬಂದ್ವಿ ಸರ್.
Okay, jolly jolly.
Full jolly jolly.
Okay, ಹಾ ಮೇಡಮ್ ಹೇಳಿ, ತಮ್ಮ ಹೆಸರು ಹೇಳಿ.
ಸ್ನೇಹ.
ಈಗ ಕೇಕ್ ಶಾಪ್ ಬಂದಿದ್ರೆ ಯಾವ್ದು ಖುಷಿ ಆಯ್ತು ನಿಮ್ಗೆ ಕೇಕ್ ಶೋ ಅಲ್ಲಿ?
2025 ನ್ಯೂ ಇಯರ್ ಲೋಗೋ ತುಂಬಾ ಚೆನ್ನಾಗಿದೆ. ಸೆಲೆಬ್ರೇಷನ್ಗೆ ತುಂಬಾ ಒಳ್ಳೆ ಫೋಟೋಸ್ ಇದೆ. ಸ್ಟಾಲ್ಸ್ ತುಂಬಾ ಚೆನ್ನಾಗಿದೆ. ಸ್ಪೆಷಲಿ ಗೇಮ್ಸ್ ಅಂತೂ ತುಂಬಾ ಎಂಜಾಯ್ ಮಾಡ್ಬೋದು.
ಮತ್ತೆ ಇಲ್ಲಿ ಸೆಲ್ಫಿ ಝೋನ್ ಇಂದ ಮಾಡಿದ್ರಲ್ಲ ಅಲ್ಲಿ?
ಸೆಲ್ಫಿ ಝೋನ್ ಅಂತೂ ಸೂಪರ್ ಎಂಟರ್ಟೈನ್ಮೆಂಟ್ ಅದು. ಎವ್ರಿ ಏಜ್ ಗ್ರೂಪ್ ಎಸ್ ತುಂಬಾ ತುಂಬಾ ಚೆನ್ನಾಗಿತ್ತು.
ಓಕೆ, ಹ್ಯಾಪಿಯಾಗಿ ಹೋಗ್ತಾ ಇದ್ದೀರಾ ಹಂಗಾದ್ರೆ ನೀವು?
ನಿಜ.
ಹೌದು ಸರ್, ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ.
ಸೆಲ್ಫಿ ಝೋನ್ ಅಲ್ಲಿ ಆಕ್ಚುಲಿ ನಾವು ಸೈನ್ ಲ್ಯಾಂಗ್ವೇಜ್ ಕೂಡ ಕಲ್ತ್ವಿ.
ಹೌದು,
Okay okay
ಮೂಕ್ರು ಸ್ವಲ್ಪ ಡ್ಯಾನ್ಸ್ ಮಾಡ್ತಲ್ಲ, ಅವರು ಸೈನ್ ಲ್ಯಾಂಗ್ವೇಜ್ ಹೇಳ್ಕೊಟ್ಬಿಟ್ಟು ಕಳಿಸಿದ್ರು.
ಹೊಸ ವರ್ಷನ ತುಂಬಾ ಖುಷಿಯಾಗಿ ಆಹ್ವಾನ ಮಾಡ್ತೀವಿ. ಸೊ ಹೊಸ ವರ್ಷನ ತುಂಬಾ ಹೆಂಗೆ ಅಂದ್ರೆ ಖುಷಿ ಖುಷಿಯಾಗಿ ಇದೇ ತರನೇ welcome ಮಾಡ್ತಿದೀವಿ sir. happy New year ನಿಮ್ಗೂನು.
okay, thank you. Okay, same to you.
Yeah.
ನೋಡಿ, ಹಾಗಲಕಾಯಿ ಇದು. ಹಾಗಲಕಾಯಿ ಬೇಕಾ? ಹಾಗಲಕಾಯಿ, ಬೆಂಡೆಕಾಯಿ, ಈರುಳ್ಳಿ ಎಲ್ಲ ಮಾಡ್ಬೋದು. ಮಸಾಲ ಒಂದೇ, ತರಕಾರಿ ಬೇರೆ ಬೇರೆ. ನೋಡಿ, ಪಡವಲಕಾಯಿ ಇದು. ಇನ್ನೊಂದು ಸೋಯಾಬೀನ್ಸ್ ಅದು. ಎಲ್ಲ ವೆಜಿಟೇಬಲ್ ಮಾಡ್ಬೋದು. ಒಂದೇ ಮಸಾಲ, ಉಪ್ಪು ಖಾರ ಏನೇ ಬೇಡ, ಎಲ್ಲ ರೆಡಿ. ಬೇಬಿ ಕಾರ್ನ್ ಬೇಕಾ? ಬೇಬಿ ಕಾರ್ನ್. ಮಶ್ರೂಮ್ ಬೇಕಾ?
ಮನೆಗೆ ಬೇಕಾಗಿರುವಂತಹ ಸೋಫಾ ಸೆಟ್ ಕೂಡ ವಿಧ ವಿಧವಾದಂತಹ ಸೋಫಾ ಸೆಟ್ ಕೂಡ ಬಹಳ ಚೆನ್ನಾಗಿ ಸಿಗುತ್ತೆ ನೋಡಿ. ಇಲ್ಲಿ ಕೇಕ್ ಶೋ ಜೊತೆಯಲ್ಲಿ ಇವೆಲ್ಲ ಕೂಡ ಮಾರಾಟ ಇದೆ ನೋಡಿ.